ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. 12ನೇ ಶತಮಾನ ಇಡೀ ವಿಶ್ವದ ಚರಿತ್ರೆಯಲ್ಲಿಯೇ ನಿಬ್ಬೆರಗಾಗುವಂಥ ಯುಗ. ಅಂದಿನಿಂದ ಇಂದಿನವರೆಗೂ ಅಂಥ ಯುಗವನ್ನು ನಾವು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಬಹುಶಃ 12ನೇ ಶತಮಾನದಲ್ಲಿ ನಡೆದಂಥ ಕ್ರಾಂತಿ, ಕ್ಷಿಪ್ರ ಕ್ರಾಂತಿ ಬಹುಶಃ ಜಗತ್ತಿನ ಯಾವ ಪುಟಗಳಲ್ಲೂ ಕೂಡ ನಡೆದಿಲ್ಲ ಅಂದರೆ ಅತಿಶಯೋಕ್ತಿಯ ಮಾತು ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಇಡೀ ವಿಶ್ವವೇ ನಿಬ್ಬೆರಗಾಗುವಂಥ ಅನುಭವ ಮಂಟಪವನ್ನು ಕಟ್ಟಿಕೊಟ್ಟ ಕೀರ್ತಿ ಬಸವಾದಿ ಶರಣರಿಗೆ ಸಲ್ಲುತ್ತದೆ. ಇದನ್ನು ಕಂಡು ಬಹಳಷ್ಟು ಜನ ಇಂದು ಶ್ಲಾಘನೆಗಳ ಮೇಲೆ ಶ್ಲಾಘನೆ ಮಾಡ್ತಾ ಇದ್ದರೆ, ಕೆಲವರಿಗೆ ಹೊಟ್ಟೆ ಹುರಿ, ಹೇವರಿಕೆ, ತಾತ್ಸಾರ ಒಳಗೊಳಗೆ ಶುರುವಾದದ್ದನ್ನು ಕೂಡ ನಾವು ಕಾಣ್ತೇವೆ. ಅಂದಿನಿಂದ ಇಂದಿನವರೆಗೂ ಬಸವಾದಿ ಶರಣರ ವಿಚಾರಗಳನ್ನು, ಆ ಸಾಹಿತ್ಯವನ್ನು, ಶರಣರ ಚಾರಿತ್ರ್ಯವನ್ನು ಹನನ ಮಾಡಲೇಬೇಕಂತ ಪಣ ತೊಟ್ಟಂಥ ಪುರೋಹಿತಶಾಹಿ ವರ್ಗ ಅಂದಿನಿಂದ ಇಂದಿನವರೆಗೂ ಆ ಬಸವಾದಿ ಪ್ರಮಥರ ಮೇಲೆ, ಅವರ ವ್ಯಕ್ತಿತ್ವದ ಮೇಲೆ ಚೆಲ್ಲಿದಂಥ ಆಪಾದನೆಗಳು 1, 2, 3 ಅಲ್ಲವೇ ಅಲ್ಲ. ಆದರೆ ಆ ಸಾಹಿತ್ಯ, ಆ ಶರಣರ ಬದುಕು ನಿಜಕ್ಕೂ ಮಾರ್ಪಳೆವಂತೂ ಆಗಿರೋದ್ರಿಂದ ಇವರು ಎಷ್ಟೇ ಎಗರಾಡಿದರು, ಎಷ್ಟೇ ಎಕರ್ಲಾಡಿದರೂ ಕೂಡ ಆ ವಿಚಾರಗಳಿಂದ, ಆ ವ್ಯಕ್ತಿತ್ವದಿಂದ ನಮ್ಮನ್ನು ಹಿಂದಕ್ಕೆ ಸರಿಸಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಪುಣ್ಯಾತ್ಮ ಕಪಟ್ರಾಳ ಕೃಷ್ಣರಾಯ ಅಂತ ಅನುಭವ ಮಂಟಪ ಇಲ್ಲ ಅಂತ ಪ್ರೂವ್ ಮಾಡಿದ್ದ. ಅಲ್ಲಿಂದ ಇಲ್ಲಿವರೆಗೂ ಆ ಶರಣರ ಚಾರಿತ್ರ್ಯ ಹನನ ಮಾಡ್ತಕ್ಕಂಥ ಈ ವ್ಯವಸ್ಥೆಯ ವಿರುದ್ಧ ಅಲ್ಲಲ್ಲಿ ಅಲ್ಲಲ್ಲಿ ಧ್ವನಿ ಎತ್ತಾನಿದ್ದಾರೆ. ಉತ್ತಂಗಿ ಚೆನ್ನಪ್ಪನವರು ಅನುಭವ ಮಂಟಪದ ಕುರಿತು ಮತ್ತೊಮ್ಮೆ ಸಂಶೋಧನಾತ್ಮಕ ಕೃತಿ ಬರೆಯದೆ ಹೋಗಿದ್ದರೆ, ಅನುಭವ ಮಂಟಪ ಇಲ್ಲಾಂದರೆ ಶರಣರು ಇಲ್ಲ, ಶರಣರು ಇಲ್ಲಾಂದರೆ ವಚನಗಳು ಸುಳ್ಳು. ಇವುಗಳ ಮೂಲಕ ಆ ಅಪೂರ್ವವಾದ ಸಮಾಜವನ್ನು ನಮ್ಮ ಎದುರು ತಂದುಕೊಳ್ಳಬಾರದು ಅನ್ನುವಂಥ ಕಾರಣಕ್ಕಾಗಿ ಈ ಕುತಂತ್ರ ನಡೆದಿದೆ. ಈ ಕುತಂತ್ರ ಅಲ್ಲಿಗೆ ನಿಂತಿಲ್ಲ, ಅದು ಮುಂದುವರೆದುಕೊಂಡು ಬಂದಿದೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕೂಡ ತಮ್ಮ ಚಿಕ್ಕವೀರ ರಾಜೇಂದ್ರ ಕೃತಿಯಲ್ಲಿ ಅಲ್ಲಿ ಲಿಂಗಾಯತ ಅರಸು, ಕೊಡಗಿನ ಲಿಂಗಾಯತ ಅರಸಿನ ಬಗ್ಗೆ ಮಾಡಿದಂಥ ಆಪಾದನೆ ಸಣ್ಣ ಮಟ್ಟದ್ದೇನಾಗಿರಲಿಲ್ಲ. ಆ ಕೃತಿಯ ವಿರುದ್ಧ ಕೂಡ ಅವತ್ತು ಸಂಗಣ್ಣ ಕುಪ್ಪಸ್ ಬರೆದೇ ಹೋಗಿದ್ರೆ ಆ ಚಾರಿತ್ರಿಕ ಹನನ ಹಾಗೆಯೇ ನಡೀತಾನೆ ಇತ್ತು. ಆ ಚಿಕ್ಕವೀರ ರಾಜೇಂದ್ರ ಕೃತಿಗೆ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದಾಗ ಅದನ್ನು ಕಡಾಖಂಡಿತವಾಗಿ ವಿರೋಧ ಮಾಡಿ ಅದರ ವಿರುದ್ಧ ಉಗ್ರವಾದ ಹೋರಾಟ ಮಾಡಿದಾಗಲೇ ಮಾಸ್ತಿ ಅವರಿಗೆ ಚಿಕ್ಕವೀರ ರಾಜೇಂದ್ರ ಪುಸ್ತಕಕ್ಕೆ, ಆ ಕೃತಿಗೆ ಆ ಸನ್ಮಾನ ಸಿಗ್ತಕ್ಕಂಥದ್ದನ್ನು, ಗೌರವ ಸಿಗ್ತಕ್ಕಂಥದ್ದನ್ನು ತಪ್ಪಿತು ಅಂತಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಅಂದಿನಿಂದ PV Narayana ಅವರು ಕೂಡ ತಮ್ಮ ಧರ್ಮಕಾರಣ ಕೃತಿಯಲ್ಲಿ ವಿನಾಕಾರಣ ಬಸವಾದಿ ಶರಣರ ತೇಜೋವಧೆಯನ್ನು ಮಾಡಿದ್ದನ್ನು ನಾವ್ಯಾರೂ ಮರೆತಿಲ್ಲ. ಹಾಗೆಯೇ ನಮ್ಮ ಸೃಜನಶೀಲ ಬರಹಗಾರ, ಖ್ಯಾತ ಬರಹಗಾರ ಮತ್ತು ವಿಮರ್ಶಕ ಅಂತ ಹೆಸರು ಪಡೆದಿರತಕ್ಕಂಥ ಅಳವಂಡಿ ಶಿವಮೂರ್ತಿ ಸ್ವಾಮಿಗಳ ಮಗನಾದಂಥ ಎಚ್ ಎಸ್ ಶಿವಪ್ರಕಾಶರು ಕೂಡ ಮಹಾಚೈತ್ರ ಕೃತಿಯಲ್ಲಿ ಅವರು ಏನೇನು ಅವಘಡಗಳನ್ನು ಮಾಡಿದ್ದಾರೆ ಅಂತಕ್ಕಂಥ ಒಂದು ಸಂಗತಿಯನ್ನು ನಾವು ಇವತ್ತು ನೋಡಬೇಕಾಗಿದೆ. ಅವರನ್ನು ಇತ್ತೀಚೆಗೆ ಶರಣ ಸಾಹಿತ್ಯ ಪರಿಷತ್ತು ಬೆಂಗಳೂರು ಘಟಕ, ಬೆಂಗಳೂರು ಜಿಲ್ಲಾದ ಸಮ್ಮೇಳನ ಅಧ್ಯಕ್ಷರನ್ನಾಗಿ ಕೂಡ ಅವರನ್ನು ಆಯ್ಕೆ ಮಾಡಿದೆ. ಈ ಆಯ್ಕೆ ಅಸಮಂಜಸ ಅಂತಕ್ಕಂಥ ಮಾತುಗಳ ಮೂಲಕ ನಾನು ಅವರ ಕೆಲವು ವಿಚಾರಗಳನ್ನು, ಮಹಾಚೈತ್ರ ಕೃತಿಯ ಕೆಲವು ತಪ್ಪುಗಳನ್ನು ನಿಮ್ಮೆದುರು ನಾನು ಮಂಡಿಸಲು ಬಯಸಿದ್ದೇನೆ. ನೋಡಿ, ಆಸೆ ಆಮಿಸೆ ಎಲ್ಲವನ್ನ ಬಿಟ್ಟಂಥ, ನನಗೆ ಬಚ್ಚ ಬರಿಯ ಬಸವನಾಗಿಸು ಅಂತಂತ ಎಂದು ಹೇಳಿರ್ತಕ್ಕಂಥ, ಆಮೇಲೆ ಅನ್ನದೊಳಗಂದಗಳ ಸೀರೆಯೊಳಗೊಂದೆಳೆಯ ಬೇಕೆಂದನಡೆನೆ ಬೇಕೆಂದನದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಎಂದಂಥ ಬಸವಣ್ಣನವರು ಬಿಚ್ಚಳನ ಭಂಡಾರವನ್ನು ದೋಚಿದ್ದಾರೆ ಅಂತಕ್ಕಂಥ ಪಾತ್ರದ ಮೂಲಕ ಆ ಮಹಾಚೈತ್ರ ಕೃತಿಯ 8ನೇ ಪುಟದಲ್ಲಿ ಅವರು ಬರೀತಾರೆ. ಕೆಲವರು ಹೇಳ್ತಾರೆ, ಎಲ್ರಿ ಅವೆಲ್ಲ ಪಾತ್ರಗಳು ಬೇರೆ ಬೇರೆ ಹೇಳಿರ್ಬೋದು, ಆದರೆ ಶಿವಪ್ರಕಾಶರ ಮಾತು ಅದಲ್ಲ ಅಂತ ಹೇಳ್ತಾರೆ. ಆದರೆ ಒಬ್ಬ ಲೇಖಕನಾಗಿ, ಒಬ್ಬ ಬರಹಗಾರನಾಗಿ ನಾನು ಇದನ್ನು ಸರಿಯಾಗಿ ಬಲ್ಲೆ. ಒಂದು ಪಾತ್ರ ಹಾಗೆ ಹೇಳಿದ್ರೆ ಮತ್ತೊಂದು ಪಾತ್ರ ಆತನಿಗೆ ವಿರುದ್ಧವಾಗಿ ಹೇಳ್ತಕ್ಕಂಥ ಪಾತ್ರ ಮತ್ತೊಂದು ಹುಟ್ಟಬೇಕು ತಾನೆ. ಅಂದರೆ ಒಂದೇ ಪಾತ್ರನೇ ಕೊನೆಯವರೆಗೂ ಇರ್ತದೆ ಅಂತಂದರೆ ಅರ್ಥ ಈ ಲೇಖಕನ ತಲೆಯೊಳಗಡೆ ವಿಷಯ ಇದೆ ಅಂತ ಅರ್ಥ. ನಾವು ಇದನ್ನು ಅರ್ಥ ಮಾಡ್ಕೋಬೇಕು. ಕೇವಲ ಅದೊಂದೇ ಪದ ಅಲ್ಲೊಂದೇ ಬಂದಿದೆ ಅಂತಂದರೆ ಮಹಾಚೈತ್ರದ ಬಗ್ಗೆ ಎಕ್ಸ್ಕ್ಯೂಸ್ ಮಾಡ್ಬೋದು. ಆದರೆ ಪದೇ ಪದೇ ಶರಣರ ಹನನ ಮಾಡ್ತಕ್ಕಂಥ ಕೆಲಸಗಳನ್ನು ಆ ಕೃತಿಯ ಉದ್ದಕ್ಕೂ ನಾವು ಕಾಣ್ತೇವೆ. ಅಕ್ಕ ಮಹಾದೇವಿಯನ್ನು ವೀರ ವಿರಾಗಿಣಿ ಅಂತ ಕರೀತಾರೆ. ಮೊಟ್ಟ ಮೊದಲ ಕನ್ನಡ ಕವಯಿತ್ರಿ ಅಂತ ಕರೀತಾರೆ. ಬಹುಶಃ ಆಕೆಯ ವ್ಯಕ್ತಿತ್ವವನ್ನು ಕಂಡು ಅಲ್ಲಮಪ್ರಭುಗಳು ನಿಬ್ಬೆರಗಾಗಿ ಅನುಭವ ಮಂಟಪದಲ್ಲಿ ನಮೋ ನಮೋ ತಾಯಿ ಅಂತಕ್ಕಂಥ ಉದ್ಗಾರವನ್ನು ಕೂಡ ತೆಗಿತಾರೆ. ಅಂಥ ಅಕ್ಕ ಮಹಾದೇವಿಗೆ, ವೀರವಿರಾಗಿಣಿಗೆ ಈ ಕೃತಿಯ 21ನೇ ಪುಟದಲ್ಲಿ ಬತ್ತಲೆ ಹೆಂಗಸು ಅಂತ ಅವರು ನಮೂದು ಮಾಡ್ತಾರೆ. ಅಂದರೆ ಅವರ ಮನಸ್ಸು ಎಷ್ಟು ಪೈಶಾಚಿಕ ಕೃತ್ಯದಿಂದ ತೊಡಗಿದ್ದಾಗಿರಬಹುದು ಅಂತ ಅನ್ನೋದನ್ನು ನೀವೇ ಗಮನಿಸಬೇಕಾಗಿದೆ. ಆಮೇಲೆ ಬಸವಣ್ಣವರ ಆವಿರ್ಭಾವಕ್ಕೆ ಮೂಲ ಕಾರಣಕರ್ತಳು ಯಾರಾದರೆ ಕ್ರಾಂತಿಯ ಗಂಗೋತ್ರಿ ಅಕ್ಕನಾಗಮ್ಮ. ಮಹಿಳೆ ಆಕೆ ಮುಟ್ಟಾಗ್ತಾಳೆ, ಆಕೆಗೆ ಯಾವುದೇ ಅವಕಾಶಗಳಿಲ್ಲ ಅಂತಕ್ಕಂಥ ಸಂದರ್ಭವನ್ನು ಗಮನಿಸಿದ ಬಸವಣ್ಣನವರು ಆಕೆಗಾಗಿ ತನ್ನ ಮನೆಯನ್ನು, ಮಠವನ್ನು ತೊರೆದು ಹೊರಗಡೆ ಬರ್ತಾರೆ. ಆ ಬಸವಣ್ಣನ ಕ್ರಾಂತಿಗೆ ಮೂಲ ಗಂಗೋತ್ರಿಯೇ ಅಕ್ಕನಾಗಮ್ಮ. ಆ ಅಕ್ಕನಾಗಮ್ಮಳನ್ನು ನೀತಿಗೆಟ್ಟ ಅಕ್ಕ ಅಂತ 19ನೇ ಪುಟದಲ್ಲಿ ಅದನ್ನು ನಮೂದಿಸ್ತಾರೆ. ಇದೆಂಥ ದುರಂತ. ಆಮೇಲೆ ಬಸವಣ್ಣವರ ಹುಟ್ಟಿನ ಬಗ್ಗೆ ಈಗಾಗಲೇ ಇತಿಹಾಸಕಾರರು ಸ್ಪಷ್ಟವಾಗಿ ಹೇಳಿದ್ದಾರೆ, ಖಚಿತಪಡಿಸಿ ಬಿಟ್ಟಿದ್ದಾರೆ. ಅವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ ಅಂತ. ಇದೆಲ್ಲ ಸಣ್ಣ ಚಿಕ್ಕ ಮಕ್ಕಳಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಆದರೆ ಈ ಮಹಾಶಯ ಬರಿತಾನೆ, ಬಸವಣ್ಣವರು ಹಾದರಕ್ಕೆ ಹುಟ್ಟಿದರು ಅಂತಕ್ಕಂಥ ಪದವನ್ನು 20ನೇ ಪುಟದಲ್ಲಿ ಬಳಸ್ತಾನೆ. ಈ ಮನುಷ್ಯ ಯಾವುದು ಹುಟ್ಟಿದ್ದಾನೋ ಅಂತ ಅನ್ನೋದನ್ನು ಅವರೇ ತೀರ್ಮಾನಿಸಲಿ. ನಾನಂತೂ ಅಂಥ ಕೆಟ್ಟ ಪದನ್ನು ಆಡಲಿಕ್ಕೆ ನಾನು ಬಯಸೋದಿಲ್ಲ.
ಆಮೇಲೆ ಬಸವಾದಿ ಶರಣರ ವಚನಗಳನ್ನು ಓದಿದರೆ ಎಂಥವರಿಗೂ ಇನ್ಸ್ಪೈರ್ ಆಗ್ತದೆ, ಸ್ಫೂರ್ತಿ ಆಗ್ತದೆ. ಬದುಕಬೇಕಂತಕ್ಕಂಥ, ನಾವು ಜೀವಂತವಾಗಿರ್ಬೇಕಂತಕ್ಕಂಥ, ನಾವು ಸಾಮಾಜಿಕವಾಗಿ ಸಾಮಾಜಿಕ ಕಾಳಜಿಗಳಿಂದ ಈ ಸಮಾಜಕ್ಕೆ ತುಡಿಬೇಕಂತ ಮನಸ್ಸು ಉಂಟಾಗ್ತದೆ. ನ್ಯಾಯ ನಿಷ್ಠುರಿ ಶರಣ ದಾಕ್ಷಿಣ್ಯ ಪರನಲ್ಲ, ಲೋಕ ವಿರೋಧಿ ಶರಣ ನಾರಿಗೂ ಅಂಜಲಾರ ಅಂತಕ್ಕಂಥ ಧೀರತನ ನಮ್ಮೊಳಗಡೆ ಬರ್ತದೆ. ಬಾರದು ಬಪ್ಪದು, ಬಪ್ಪುದು ತಪ್ಪುದು, ಉರಿ ಬರಲಿ ಸಿರಿ ಬರಲಿ ಬೇಕು ಬೇಡೆಂದೆನ್ನೆ ಅಂತಕ್ಕಂಥ ಮಾತುಗಳನ್ನು ಆ ವಚನ ಸಾಹಿತ್ಯ ನಮಗೆ ಕಲಿಸಿಕೊಡ್ತದೆ. ಎಂಥದ್ದು ಕಲಿಸಿಕೊಡುತ್ತದೆ? ಛಲಬೇಕು ಶರಣಂಗೆ ಹಿಡಿದುದ ಬಿಡನೆಂಬ, ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ. ಇಂಥ ಮಾತುಗಳ ಮೂಲಕ ನಮಗೆ ಬಾರದು ಬಪ್ಪದು, ಬಪ್ಪುದು ತಪ್ಪುದು ಅಂತಕ್ಕಂಥ ಮಾತುಗಳ ಮೂಲಕ ನಮಗೆ ಬದುಕಲಿಕ್ಕೆ ಹಸ್ತದೆ ವಚನ ಸಾಹಿತ್ಯ. ಈ ಶರಣರು ಎಲ್ಲ ಇಡೀ ಶರಣ ಸಮೂಹಕ್ಕೆ ಬಸವಣ್ಣ ಒಂದು ಮೇಟಿ ಕೆಟ್ಟಿಗಾಗಿದ್ದ ಅಂತಕ್ಕಂಥ ಸಂಗತಿಯನ್ನು ನಮಗೆಲ್ಲರಿಗೂ ಗೊತ್ತು. ಆದರೆ ಈ ಶಿವಪ್ರಕಾಶ್ ಬರೀತಾರೆ, ಅವರು ಆತ್ಮಹತ್ಯೆ ಮಾಡಿಕೊಂಡರು ಅಥವಾ ನದಿಯಲ್ಲಿ ಹಾರಿ ಸತ್ತರು ಅಂತಕ್ಕಂಥದ್ದವನ್ನು 65 ಮತ್ತು 57ನೇ ಪುಟದಲ್ಲಿ ಬರೀತಾರೆ. ಅಂದರೆ ಇವರು ಮೆದುಳಿನಲ್ಲಿ ಸಗಣಿ ಇದೆಯೋ ಮತ್ತೇನೋ ಮತ್ಸರದ ಕಿಡಿ ಇದೆಯೋ ಅಂತ ಅನ್ನೋದನ್ನು ನೀವೇ ಗಮನಿಸಬೇಕು. ಮತ್ತು ಎಲ್ಲ ಶರಣರು ಅವತ್ತಿನ ಚಳುವಳಿಯಲ್ಲಿ ಒಬ್ಬರಿಗಿಂತ ಒಬ್ಬರು ಮುಪ್ಪುರಿಗೊಂಡು ಎಲ್ಲರೂ ಕೂಡಿ ಕಟ್ಟಿದಂಥ ಸಂಸ್ಥೆಯೇ ಲಿಂಗಾಯತ, ಕೂಡಿ ಕಟ್ಟಿದಂಥ ಚಳುವಳಿಯೇ ಲಿಂಗಾಯತ ಚಳುವಳಿ. ಈ ಲಿಂಗಾಯತ ಚಳುವಳಿಗೆ ಸಂಪೂರ್ಣ ಎಲ್ಲರೂ ವಾರಸುದಾರರು. ಬಸವಣ್ಣ ಮೇಟಿ ಕಟ್ಟಿಗೆಯಾಗಿ ನಿಂತರೆ ಅದಕ್ಕೆ ಅಲ್ಲಮಪ್ಪರು, ಅಕ್ಕ ಮಹಾದೇವಿ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಒಲಿಯರ ನಾಗಿದೇವ, ಒಬ್ಬರೇ ಇಬ್ಬರೇ ಮೂರು ಜನನೇ 770 ಜನ ಅಮರ ಗಣಗಳು ಎಲ್ಲರೂ ಸೇರಿ ಕಟ್ಟಿದಂಥ ಚಳುವಳಿಯನ್ನು ಏನು ಹೇಳ್ತಾರೆ ಆ ಚಳುವಳಿ ನಾಯಕನ ಬಗ್ಗೆ? ಬ ಎಂಬಲ್ಲಿ ಎನ್ನ ಭವಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞನಾದೆನು, ಓ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು ಅಂತಕ್ಕಂಥ ಮಾತುಗಳನ್ನು ಎತ್ತೆತ್ತ ನುಡಿದಡೆತ್ತ ಬಸವನೆಂಬ ಬಳ್ಳಿ, ಎತ್ತಿ ಹಿಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ, ಆಯತವು ಬಸವಣ್ಣಿಂದ, ಸ್ವಾಯತವು ಬಸವಣ್ಣಿಂದ, ಸನ್ನಿಹಿತವು ಬಸವಣ್ಣಿಂದ, ಗುರು ಬಸವಣ್ಣಿಂದ, ಲಿಂಗ ಬಸವಣ್ಣಿಂದ, ಜಂಗಮ ಬಸವಣ್ಣಿಂದ, ಪಾದೋದಕ ಬಸವಣ್ಣಿಂದ, ಪ್ರಸಾದ ಬಸವಣ್ಣಿಂದ ಅಂತಕ್ಕಂಥ ಅಭೂತಪೂರ್ವ ಮಾತುಗಳನ್ನು ಕೇಳಿದಂಥ ಶರಣರ ಬಾಯಿಂದ ಕೇಳಿದಂಥ ನಾವುಗಳು ಈ ಪುಣ್ಯಾತ್ಮ ಬರೀತಾನೆ ಅಂದರೆ ಬಸವಣ್ಣ ನಮ್ಮನ್ನು ಬಿಟ್ಟಿ ಆಳುಗಳಂತೆ ನಡೆಸಿಕೊಂಡ್ರು ಅಂತಕ್ಕಂಥ ಸಂಗತಿಯನ್ನು 12ನೇ ಪುಟದಲ್ಲಿ ಬರೀತಾನೆ. ಈ ಮನುಷ್ಯನಿಗೆ ಏನೇನ್ಬೇಕು ನನಗಂತೂ ಅರ್ಥ ಆಗ್ತಾ ಇಲ್ಲ. ಇದು 1990ರಲ್ಲಿ ಪ್ರಕಟವಾದಂಥ ಕೃತಿ. ಆಮೇಲೆ ಮತ್ತೊಂದು ಎಂಥ ಕೆಟ್ಟ ಮಾತನ್ನು ಬರೀತಾನೆ ಎಲ್ಲ ಶರಣರ ಕುರಿತು ಅಂದರೆ, ಅಂಬಿಗರ ಚೌಡಯ್ಯ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ ಮುಂತಾದವರ ಕುರಿತು ಬರೆಯುವಂಥ ಸಂದರ್ಭದಲ್ಲಿ ಈ ಮನುಷ್ಯ ಎಷ್ಟು ನೀಚತನದಿಂದ ವರ್ತನೆ ಮಾಡ್ತಾನಂತಂದರೆ, ಹುಚ್ಚರ ತಂಡ ಇಲ್ಲಿಗೆ ಬಂದಿದೆ, ಒಂದು ಪಾತ್ರದ ಮೂಲಕ ಹೇಳಿಸ್ತಾನೆ, ಹುಚ್ಚರ ತಂಡ ಇಲ್ಲಿಗೆ ಬಂದಿದೆ, ಯಾವಾಗಲೂ ಮದ್ಯಪಾನ ಮಾಡಿ ಕುಣಿತಾ ಇರ್ತಾರೆ, ಕುಡಿತಾ ಇರ್ತಾರೆ, ಅದಕ್ಕೆ ದೇವರು ದೇವರು ಅಂತಾರೆ ಅಂತಕ್ಕಂಥ ಮಾತುಗಳನ್ನು 21ನೇ ಪುಟದಲ್ಲಿ ಬರೀತಾನೆ. ಈ ಮನುಷ್ಯ ಎಂಥ ಢೋಂಗಿ ಅಂದರೆ, ಈ ಕೃತಿ ಬರೆದ ಮೇಲೆ ಒಂದು ಸಲ ರಾಯಚೂರು ಜಿಲ್ಲೆ ದೇವದುರ್ಗಕ್ಕೆ ಈ ಮನುಷ್ಯ ಬಂದಿದ್ದ. ಆಗ ನನ್ನ ತಂದೆ ಲಿಂಗಣ್ಣ ಸತ್ಯಂಪೇಟೆಯವರು ಶಂಕರಪ್ಪ ಮಣ್ಣೂರವರ ಜೊತೆಗೂಡಿ ಈ ದೇವದುರ್ಗದ ಆಯ್ಬಿಗೆ ಹೋದರೆ ಸರಿಯಾಗಿ ಮುಖಕ್ಕೆ ಮುಖ ಕೊಟ್ಟು ಕೂಡ ಮಾತಾಡಲಿಕ್ಕೆ ಆಗಲಿಲ್ಲ. ಹಾಗೆ ಮಹಾಚೈತ್ರದ ಕೃತಿಯ ಕುರಿತು ಹಿಗ್ಗಾಮುಗ್ಗ ಆತನ ಜೊತೆ ಮಾತಾಡಲಿಕ್ಕೆ, ತರ್ಕಿಸಲಿಕ್ಕೆ, ಆತನ ಕೂಡ ಚರ್ಚಿಸಲಿಕ್ಕೆ ಹೋದರೆ ಮುಖ ತಪ್ಪಿಸಿಕೊಂಡು ಹಿಂಬಾಗಿಲ ಮೂಲಕ ಓಡಿ ಹೋದ ಮನುಷ್ಯ. ಇಂಥವರಿಂದ ಶರಣ ಸಾಹಿತ್ಯದ ಮೇಲೆ, ಶರಣರ ಚರಿತ್ರೆ ಮೇಲೆ ಆಗಾಗ ಆಗಾಗ ಘನಘೋರವಾದ ದಾಳಿ ನಡೀತಾ ಇರ್ತದೆ. ಪ್ರಜ್ಞಾವಂತರಾದ ಲಿಂಗಾಯತರು ಇದನ್ನು ಖಂಡಿಸದೆ ಹೋದರೆ ಮುಂದೊಂದು ದಿನ ಲಿಂಗಾಯತ ಚಳುವಳಿ ಇಲ್ಲ, ಶರಣರು ಇಲ್ಲ, ಬಸವಣ್ಣ ಇಲ್ಲ, ಅಕ್ಕಮ್ಮ ಇಲ್ಲ, ಅಲ್ಲಮ ಇಲ್ಲ, ಅಕ್ಕ ಮಹಾದೇವಿ ಇಲ್ಲ, ಅಲ್ಲಮ ಪ್ರಭುಗಳಿಲ್ಲ, ಡೋಹಾರ ಕಕ್ಕ ಇಲ್ಲ, ಸಮಗಾರ ಹರಳ ಇಲ್ಲ, ಅಂಬಿಗರ ಚೌಡ ಇಲ್ಲ, ಮಡಿವಾಳ ಮಾಚಿದೇವಿಲ್ಲ, ಎಲ್ಲ ಕಪೋಲ ಕಲ್ಪಿತ ಅಂತಕ್ಕಂಥ ಸಂಗತಿಗಳನ್ನು ಕೂಡ ಈ ಸೃಜನಶೀಲ ಬರಹಗಾರರು ನಮಗೆ ಹೇಳಿದರೆ ಬಹುಶಃ ಆಶ್ಚರ್ಯ ನಾವೇನು ಮುಂದೆ ಪಡಲೇಬೇಕಾಗಿಲ್ಲ ಅಂತ ಅನಿಸ್ತದೆ. ಹಾಗಾಗಿ ನಾವು ಯಾರ್ಯಾರು ಇಂಥ ಕೆತ್ತೆಬಾಜಿ ಕೆಲಸ ಮಾಡ್ತಾರೋ ಲೇಖಕರು, ಸೃಜನಶೀಲತೆ ಹೆಸರಿನ ಮೇಲೆ ಯಾರಾದರೂ ಚರಿತ್ರೆಗೆ ಅಪಚಾರ ಮಾಡ್ತಾರಾ? ಚರಿತ್ರೆ ಇದ್ದುದನ್ನು ಇದ್ದಂತೆ ಚಿತ್ರಿಸಿ ಅಥವಾ ಸಂಶೋಧನೆ ಮಾಡಿ. ಬಸವಣ್ಣವರು ಹಾದರು ಹುಟ್ಟಿದ್ರು ಅಂತ ಬರಿತೀರಂದಮೇಲೆ ನೀವು ಸ್ವಲ್ಪ ಆಲೋಚನೆ ಮಾಡಬೇಕು. ನೀವು ಎದಕ್ಕೆ ಹುಟ್ಟಿರ್ಬೋದು, ನಾವು ಎದಕ್ಕೆ ಹುಟ್ಟಿರ್ಬೋದು, ಸ್ವಲ್ಪ ಆಲೋಚನೆ ಮಾಡೋಣ. ಸುಮ್ಮನೆ ನಿಮ್ಮ ಮನಸ್ಸಿನ ವಿಕೃತಿಗಳನ್ನು ಕೃತಿಗಳ ಮೂಲಕ ತರೋ ಮೂಲಕ ಇಡೀ ಸಮಾಜಕ್ಕೆ ಬೆಂಕಿ ಹಚ್ಚೋ ಕೆಲಸವನ್ನು ಮಾಡ್ತೀರಿ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ತೀನಿ, ಇಂಥ ಬೆಂಕಿ ಹಚ್ಚೋ ಕೆಲಸವನ್ನು ದಯವಿಟ್ಟು ನೀವು ಯಾರು ಮಾಡಬೇಡ್ರಿ. ಶರಣರ ಚಾರಿತ್ರ್ಯ ಹನನ ಮಾಡಿದರೆ ಹಿಂದೆ ಸುಮ್ಮನೆ ಕೂತಂತೆ ಇವತ್ತಿನ ಲಿಂಗಾಯತರು ಸುಮ್ಮನೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳ ಮೂಲಕ ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ. ನಿಮ್ಮೆಲ್ಲರ ಪ್ರೀತಿಯ ಗೌರವದ ವಿಶ್ವಾರಾಧ್ಯ ಸತ್ಯಂಪೇಟೆ ನಿಮ್ಮೆಲ್ಲರಿಗೂ ಗೌರವದ ಶರಣು ಶರಣಾರ್ಥಿಗಳು.